Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಯಾವ ಸಂದೇಶ ಬರ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇನ್ನೂ ನೀವು 2025 ರಾಶಿ ಬ್ರಾಸ್ಲೆಟ್ನ ಬುಕ್ ಮಾಡಿಲ್ಲ ಅಂದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ನನ್ನ ವಾಟ್ಸಪ್ ನಂಬರ್. ಆಮೇಲೆ ನೀವು ಕೇಳುವಾಗ ನಾನು ಸೋಲ್ಡ್ ಔಟ್ ಅಂತೀನಿ, ನಿಮಗೆ ಬೇಜಾರಾಗತ್ತೆ. So don't do that. 22nd December workshop ಯಾರ್ಯಾರು ಅಟೆಂಡ್ ಮಾಡ್ತಾ ಇದ್ದೀರೋ, 12-12 ಪೋರ್ಟಲ್, ಡಿಸೆಂಬರ್ 12-12 ಪೋರ್ಟಲ್ನ very powerful money attraction meditation ಹಾಗೆಯೇ ಅಫರ್ಮೇಷನ್ಸ್ ಎಲ್ಲದನ್ನು ನಾನು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನೀವು ಆ ಗ್ರೂಪಲ್ಲಿ ಇದ್ದರೆ ಇವತ್ತು ನಿಮಗೆ ಲಿಂಕ್ ಸಿಗುತ್ತೆ. ಫ್ರೀಯಾಗಿ ಈ ಒಂದು 12-12 ಪೋರ್ಟಲ್ ಪವರ್ಫುಲ್ ಮ್ಯಾನಿಫೆಸ್ಟೇಷನ್ ಮೆಡಿಟೇಷನ್ನ ನಾನು ಮಾಡಿಸ್ತಾ ಇದ್ದೀನಿ. Okay, let us start. ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಯಾವ ಸಂದೇಶ ಸಿಗ್ತಾ ಇದೆ ನೋಡೋಣ. ಸೊ ನಿಮ್ಗೆ ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ 22nd December one day workshop ಇರುತ್ತೆ. ಮಾರ್ನಿಂಗ್ 10 o'clock start ಆಗುತ್ತೆ, ಸಂಜೆ 5 ಗಂಟೆವರೆಗೂ ಇರುತ್ತೆ. ಆಲ್ರೆಡಿ ನಾನು ಇನ್ಸ್ಟಾದಲ್ಲಿ ಕೆಲವೊಂದು ರೀಲ್ಸ್ ಅಪ್ಲೋಡ್ ಮಾಡಿದ್ದೀನಿ 1 ಡಿಸೆಂಬರ್ ಅಟೆಂಡ್ ಮಾಡಿರುವಂತಹ ಬ್ಯಾಚ್ದು. ಸೊ ಈ ಸತಿ completely money attraction, how to attract money, how to be abundant in 2025, ಇದು ಎಲ್ಲದನ್ನು ಅಲ್ಲಿ ನಾನು ಹೇಳ್ಕೊಡ್ತೀನಿ. ದಯವಿಟ್ಟು ಈ ಒಂದು ಅಪಾರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. Please join. So first message, ಕಫ, ಜಡತ್ವ ಅನ್ಬಹುದು ಅದನ್ನು. ಸಿ, ಮೂಲಾಧಾರ ಚಕ್ರ is completely blocked ಅಂತ ಹೇಳಬಹುದು, ಅಂದರೆ ಲೋ ಕಾನ್ಫಿಡೆನ್ಸ್. ವಾವ್. ಭುವನೇಶ್ವರಿ, Ten of Swords, Four of Swords, Two of Wands, Sun, Guru card ಬಂತು, and Queen of Swords. Bottom of the deck, Page of Pentacles. ಸಾಕಷ್ಟು ಕನ್ಫ್ಯೂಷನ್ ಇದೆ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಮೇ ಬಿ ಇದು ನಿಮಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಥವಾ ಟ್ಯಾರೋನೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಾಕಷ್ಟು ಕನ್ಫ್ಯೂಷನ್ ಇದೆ. ಕನ್ಫ್ಯೂಷನ್ ಜೊತೆಗೆ you don't know how to communicate. ಸಾಕಷ್ಟು ಜನಕ್ಕೆ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇದೆ. ನಾನು ಕ್ಲಾಸಸ್ ಅಟೆಂಡ್ ಮಾಡುವಾಗ ಹೇಳ್ತೀನಿ, ಮಾರ್ನಿಂಗ್ ಬ್ಯಾಚ್ 4 ಓ ಕ್ಲಾಕ್ ಬ್ಯಾಚ್ ಆಗಿರಬಹುದು, ಮಾರ್ನಿಂಗ್ 5 ಓ ಕ್ಲಾಕ್ ಬ್ಯಾಚ್ ಆಗಿರಬಹುದು, 6 ಓ ಕ್ಲಾಕ್ ಬ್ಯಾಚ್ ಆಗಿರ್ಬೋದು. ಅವರು ವೀಡಿಯೋಸೇ ಆನ್ ಮಾಡೋದಿಲ್ಲ, ಮಾತಾಡೋದೇ ಇಲ್ಲ. ಸೊ ನಾನು ಹೇಳ್ತಾ ಇರ್ತೀನಿ ತುಂಬ ಸತಿ, ಆಲ್ಮೋಸ್ಟ್ ಆಲ್ ಚಕ್ರ ಬ್ಲಾಕ್ಡ್ ಇದೆ. You don't have confidence. Otherwise throat chakra completely block ಇದೆ. ಒಂದು ಗುಡ್ ಮಾರ್ನಿಂಗ್ ಹೇಳಲ್ಲ, ಒಂದು ಫೀಡ್ಬ್ಯಾಕ್ ಕೊಡಲ್ಲ, ಒಂದು ಕಮ್ಯುನಿಕೇಷನ್ ಮಾಡಲ್ಲ ಅಂದರೆ you want to attract abundance in your life, okay? You want knowledge in your life, but you completely blocked, confused ಅಂತ ಹೇಳ್ಬೋದು. ಇಲ್ಲಿ ಒಂದು ಹುಡ್ಡಿ ಹಾಕ್ಕೊಂಡಿದ್ದಾರೆ ನೋಡಿ, ಕಿವಿ ಮುಚ್ಕೊಂಡಿರೋ ರೀತಿ ಆ್ಯಂಡ್ ಕಣ್ಣು ಮುಚ್ಕೊಂಡಿದ್ದಾರೆ, ಕಿವಿ ಮುಚ್ಕೊಂಡಿದ್ದಾರೆ, even lock. Why? Because of the emotion. So class attend ಮಾಡೋರಿಗೆ ಮಾತ್ರ ಇದು ಬ್ಲಾಕೇಜ್ ಇದೆ ಅಂತಲ್ಲ, ಜನರಲ್ ಆಗಿ ಈ ಒಂದು ರೀಡಿಂಗ್ ನೋಡ್ತಿದ್ದೀರಾ, ಮ್ಯಾಕ್ಸಿಮಮ್ ಜನಕ್ಕೆ ಥ್ರೋಟ್ ಚಕ್ರ ಬ್ಲಾಕ್ ಆಗಿರುವಂಥದ್ದು ವೆರಿ ಕ್ಲಿಯರ್. ಮೂಲಾಧಾರ ಚಕ್ರ ಬ್ಲಾಕ್ ಆದ್ರೇ ಮನಿ ಬ್ಲಾಕೇಜಸ್ ಆಗುವಂಥದ್ದು. ಮೂಲಾಧಾರ ಚಕ್ರನೂ ಸಹ ಬ್ಲಾಕ್ ಇದೆ. ಸೊ ಮೂಲಾಧಾರ ಚಕ್ರ ಒಂದು ಚೈಲ್ಡ್ಹುಡ್ ಟ್ರಾಮಾಸಿಂದ ಆಗಿರುತ್ತೆ, ಅಥವಾ ಕಂಟಿನ್ಯೂಸ್ ಲೈಫಲ್ಲಿ ಫೇಲ್ಯೂರ್ನ ನೋಡಿ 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 ಅದೇ ಒಂದು ಮೈಂಡಲ್ಲಿ ಕೂತ್ಬಿಟ್ಟಿರುತ್ತೆ. ಇನ್ನೂ ಒಂದು ಬೇರೆಯವರ ಲೋ ಫ್ರೀಕ್ವೆನ್ಸಿ ಇರುವಂಥ ಜನರು ಅಥವಾ ನಿಮ್ಗಿಂತ ವೀಕ್ ಆಗಿರುವಂಥ ಜನರ ಜೊತೆಗೆ ನಿಮ್ಮ ಫೀಲಿಂಗ್ಸ್ನ ಶೇರ್ ಮಾಡಿಕೊಂಡು ನೀವು ಅವ್ರ ಜೊತೆಗೆ ಅಲೈನ್ ಆಗಿಬಿಟ್ಟಿರುವಂಥದ್ದು. ನೀನು ಮಿಡಲ್ ಕ್ಲಾಸ್, ನಾನು ಮಿಡಲ್ ಕ್ಲಾಸ್, ನಿನಗೂ ಕಷ್ಟ ಇದೆ, ನನಗೂ ಕಷ್ಟ ಇದೆ, ಈ ರೀತಿಯಾಗಿ ಇದನ್ನು ನೋಡ್ಬೋದು ನೀವು. ಅವರು ಆ ಕಡೆ ಫೇಸ್ ಮಾಡಿ ಕೂತಿರುವಂಥದ್ದು. ಇದೇನು ಹೇಳುತ್ತೆ ಅಂದರೆ, you are staying, ಏನಾಯಿತು ನನ್ನ ಲೈಫಲ್ಲಿ, ಏನಾಗಿದೆ, ನನ್ನ ಫ್ಯಾಮಿಲಿ ಹಿಂಗಿದೆ, ನಾನು ಈ ಥರ ಇದ್ದಿದ್ದು, ನನಗೆ ಈ ಥರ ಆಗಿದ್ದು, ನನಗೆ ಆ ಥರ, you are ಇನ್ ಏನಂತಾರೆ, ಹಿಂದದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. You are not thinking of future. ದಯವಿಟ್ಟು ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ, ಫ್ಯೂಚರ್ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ. ತಾಯಿ ಭುವನೇಶ್ವರಿಲಿ ಏನು ಹೇಳ್ತಿದ್ದಾರೆ ಅಂದರೆ, ಅವ್ರ ಕೈಯಲ್ಲಿ ಒಂದು ಮೂನ್ ಅನ್ಬೋದು ಅಥವಾ ಒಂದು ಬಾಲ್, ಕ್ರಿಸ್ಟಲ್ ಬಾಲ್ ಅನ್ಬಹುದು. ನಿಮ್ಮ ಆಪರ್ಚುನಿಟೀಸ್ ನಿಮ್ಮ ಕೈಯಲ್ಲಿದೆ. ನೀವು ಯಾವಾಗವರೆಗೂ ಅದನ್ನು ನೋಡೋದಿಲ್ವೋ, ನಿಮ್ಮ ದೃಷ್ಟಿ ಅದರ ಮೇಲೆ ಬೀಳೋದಿಲ್ವೋ, ಅಲ್ಲಿವರೆಗೂ you are in a stuck mode ಅಂತ ಹೇಳಬಹುದು. ಕೆಲವೊಬ್ಬರಿಗೆ ಅವ್ರು ಯಾವುದೇ ಬಿಸ್ನೆಸ್ ಮಾಡ್ತಾ ಇರಲಿ, ಸ್ಟಕ್ ಅನ್ನೋದಿರುತ್ತೆ. ಮೇಕಪ್ ಆರ್ಟಿಸ್ಟ್ ಆಗಿರಬಹುದು, ಅಥವಾ ಪ್ರಾವಿಷನ್ ಸ್ಟೋರ್ ಅವರಾಗಿರಬಹುದು, ಅಥವಾ ಲಾಯರ್ ಅವರು ಆಗಿರಬಹುದು, ಟೀಚರ್ ಅವರಿಗೆ, ಅಂದರೆ ಟೀಚರ್ ಯಾಕೆ ಹೇಳ್ತಿದ್ದೀನಿ ಅಂದರೆ ಅವ್ರದ್ದು ಟ್ಯೂಷನ್ ಎಲ್ಲ ಇರುತ್ತೆ, ಅಲ್ಲಿ ಮಕ್ಕಳು ಜಾಯಿನ್ ಆಗ್ತಿರೋದಿಲ್ಲ ಆ ರೀತಿ. ಡ್ಯಾನ್ಸ್ ಟೀಚರ್ ಇರ್ತಾರೆ, ಆಮೇಲೆ ಫೈನಾನ್ಸ್ ಮಾಡೋರು ಇರ್ತಾರೆ, ಆಮೇಲೆ ಓನ್ ಬಿಸ್ನೆಸ್ ಅಂದರೆ ಮೆಟಲ್ಲು ಇದ್ರದ್ದು ಓನ್ ಬಿಸ್ನೆಸ್ ಅಂದರೆ ಫ್ಯಾಕ್ಟ್ರೀಸ್ ಇರುತ್ತೆ. ಸೊ ಇಲ್ಲೆಲ್ಲ ಯಾಕೆ ಮನಿ ಬ್ಲಾಕ್ ಆಗತ್ತೆ, ಇಲ್ಲೆಲ್ಲ ಏನು ಆ್ಯಕ್ಚುಲಿ ಸ್ಟಾಪ್ ಆಗ್ತಾ ಇರೋದು, ಸ್ವಲ್ಪ ದಿನ ನಡೆಯತ್ತೆ, ಆಮೇಲೆ ಈ ಬಿಸ್ನೆಸ್ ಏನಕ್ಕೆ ಸ್ಲೋ ಡೌನ್ ಆಗುತ್ತೆ, how to correct this, ಇದೆಲ್ಲದನ್ನು ನಾನು 22 ಡಿಸೆಂಬರ್ ಹೇಳ್ಕೊಡ್ತೀನಿ ಖಂಡಿತ. ಇವತ್ತು ಇಲ್ಲಿ ನನಗೆ ಬ್ಲಾಕೇಜಸ್ ಕಾಣ್ತಾ ಇದೆ 1 2 3 4 ಏರಿಯಾದಲ್ಲಿ. ಬಿಸ್ನೆಸ್ಸಲ್ಲಿ ಸ್ಟಕ್ ಆಗಿರುವಂಥದ್ದು, ಪರ್ಸ್ನಲಿ ಡಿಸ್ಟ್ರಾಕ್ಟ್ ಆಗಿರುವಂಥದ್ದು, ಸೆಲ್ಫ್ ಕಾನ್ಫಿಡೆನ್ಸ್ ಲೋ ಇರುವಂಥದ್ದು, ಹಾಗೆಯೇ ಪಾಸ್ಟ್ ಬಗ್ಗೆ ನೀವು ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರ. Please come out of that. ಪಾಸ್ಟಲ್ಲಿ ಇದ್ದರೆ ನೀವು ಫ್ಯೂಚರಲ್ಲಿ ಒಂದು ಸ್ಟೆಪ್ ಸಹ ನೀವು ತಗೊಳಕ್ಕಾಗೋದಿಲ್ಲ. ಬದಲಿಗೆ ಕನ್ಫ್ಯೂಷನಲ್ಲಿ ಯಾರೋ ನಿಮ್ಮ ಲೈಫ್ ಬಗ್ಗೆ ಆ್ಯಕ್ಷನ್ ತಗೋತಾರೆ, ನಿಮ್ಮನ್ನು ಉಪಯೋಗಿಸ್ಕೋತಾರೆ, ನಿಮ್ಮ ಲೈಫ್ ಬಗ್ಗೆ ಡಿಸಿಷನ್ ತಗೋತಾರೆ. ನೀವು ಅದನ್ನು ಹ್ಞೂ ಅಂದ್ಕೊಂಡು ಹೋಗಬೇಕಾಗತ್ತೆ ಹೊರತು ನಿಮ್ಮ ಹತ್ರ ನಿಮ್ಮ ಕೈಯಲ್ಲಿ ಸಮಯನೂ ಇರಲ್ಲ, ಆಪ್ಷನೂ ಇರೋದಿಲ್ಲ. Those who are doing business or ಏನಾದರೂ ಹೊಸ ಐಡಿಯಾಸ್ ನಿಮ್ಮ ತಲೆಯಲ್ಲಿ ಇದ್ದರೆ, ಸಿ ಎಲ್ಲರೂ ಅನ್ಕೊತಾರೆ, ಈಗ ಅದೊಂದು ಟ್ರೆಂಡ್ ಆಗಿಬಿಟ್ಟಿತ್ತು, ಆ್ಯಪಲ್ ಫೋನ್ ಯಾರ್ಯಾರು ಯೂಸ್ ಮಾಡ್ತಾರೋ ಆ್ಯಪಲ್ ಫೋನ್ ಅವರೆಲ್ಲ ಚಪ್ರಿಗಳು, ಅವರೆಲ್ಲ ಹಾಗೆ, ಇವಾಗೇನು ಭಿಕ್ಷೆ ಬೇಡವ್ರ ಹತ್ರನೂ ಇದೆ ಐಫೋನು, ಇವಾಗೇನು ಹಾಗೆ ಹೀಗೆ ಅಂತ ಬೇರೆ ಫೋನ್ ಅವರೆಲ್ಲ ಟ್ರೋಲ್ ಮಾಡ್ತಾಯಿದ್ರು. ಹಾಗೆಯೇ ಬೇರೆ ಫೋನವರು ಬೇರೆ ಫೋನ್ ಯೂಸ್ ಮಾಡೋರು ಹೇಳ್ತಾರೆ ಅದು 1 ಲಕ್ಷ ವೇಸ್ಟು, ಆ ಮನಿ ಇನ್ನೇನಕ್ಕಾದರೂ ಆಗತ್ತೆ, ಅದು ಕಾಸ್ಟ್ಲಿ, ಜಸ್ಟ್ ಫೋನ್ ಅಂತ ಎಲ್ಲ ಹೇಳಬಹುದು. They are selling technology, not phone. Dear friend, ಮತ್ತೆ ಹೇಳ್ತಾ ಇದ್ದೀನಿ, iPhone selling technology, not phone. And Rolex selling royalty, not watch. Okay, ಕೆಲವೊಬ್ರು ಹೇಳ್ತಾರೆ ಅಷ್ಟೊಂದು ಕಾಸ್ಟ್ಲಿ ವಾಚ್ ಏನಕ್ಕೆ ಕಟ್ಕೋಬೇಕು, ಅದು ಟೈಮೇ ತೋರಿಸುತ್ತೆ, 100 ರೂಪಾಯಿ ವಾಚು ಟೈಮೇ ತೋರಿಸುತ್ತೆ. No dear friend, it will change time. There is so much communication gap ಇದೆ. ಇದೆಲ್ಲ ನಿಮಗೆ ಹೇಗೆ ಬಂತು ತಲೆಯಲ್ಲಿ, ಇದೆಲ್ಲ ಯಾರು ಹೇಳ್ಕೊಟ್ಟಿದ್ದು? Because ನೀವು ಲೋ ವೈಬ್ರೇಷನ್ ಪೀಪಲ್ ಜೊತೆಗಿದ್ದಾಗ ಅವ್ರು ನಿಮ್ಮನ್ನು ಲೋ ವೈಬ್ರೇಷನ್ಗೆ ಕರ್ಕೊಂಡು ಹೋಗ್ತಾರೆ, ಲೋ ವೈಬ್ರೇಷನಲ್ಲೇ ಇಟ್ಟಿರ್ತಾರೆ, ನಿಮ್ಮನ್ನು ಚೀಪಾಗಿ ಯೋಚನೆ ಮಾಡೋ ರೀತಿ ಮಾಡ್ತಾರೆ. Be careful. ಹಾಗೆಯೇ ಅಮೆಝಾನ್ ತುಂಬ ಜನಕ್ಕೆ ಗೊತ್ತು. ಅಮೆಝಾನ್ ಅದು ನೀವು ಅಂದ್ಕೊಂಡಿದ್ದೀರ ಪ್ರಾಡಕ್ಟ್ ಸೇಲ್ ಮಾಡುತ್ತೆ, ಆನ್ಲೈನಲ್ಲಿ ಡೆಲಿವರಿ ಮಾಡುತ್ತೆ. No, they are selling service. Service ಅಂದರೆ ಏನು? ಯಾರು ಆರ್ಡ್ರ್ ಮಾಡ್ತಿದ್ದಾರೆ, ಯಾರು ಬಿಸ್ನೆಸ್ ಮಾಡ್ತಿದ್ದಾರೆ, ಯಾರು ಪ್ರಾಡಕ್ಟ್ ಬಿಲ್ಡ್ ಮಾಡ್ತಿದ್ದಾರೆ, ಅವರು ಆ ಒಂದು ಸೈಕಲ್ನ ಎಂಡ್ ಮಾಡ್ತಾ ಇದ್ದಾರೆ. They are doing service. ನೀವು ಅನ್ಕೋಬೋದು ಪಾರ್ಸಲ್ ಬುಕ್ ಮಾಡಿದ್ರೆ ಬರುತ್ತೆ ಅವ್ರದ್ದು ಅಂತ. No, they are brand. ಅರ್ಥ ಮಾಡ್ಕೊಳ್ಳಿ. ಸೊ ಬ್ರ್ಯಾಂಡ್ ಹಾಗೆ ಕ್ರಿಯೇಟ್ ಆಗೋದಿಲ್ಲ, ಎಮೋಷನ್ ಜಾಸ್ತಿ ಇರುತ್ತೆ. ನೈಕಿ ಶೂ ಯಾರಿಗೆ ಗೊತ್ತಿದೆಯೋ ನೋಡ್ಕೊಳ್ಳಿ. ನೈಕಿ ಅನ್ನೋವಂಥದ್ದು ಸಿಂಬಲ್ ಇರುತ್ತೆ ನೋಡಿ, right mark. So they sell motivation, not shoes. ತುಂಬ ಅದಿದಾಸು ಅಷ್ಟೇ. All days I dream about sports. Adidas full form ಅದು. ನಾನು ಚಿಕ್ಕ ವಯಸ್ಸಿದ್ದಾಗಿಂದನೂ ನಾನು ಸ್ಪೋರ್ಟ್ಸ್ ಸ್ಕೂಲಲ್ಲಿ ಓದಿರೋದ್ರಿಂದ ಹೇಳ್ತಿದ್ದೀನಿ. ನಮ್ಮ ತಂದೆ ಆವಾಗಲೇ ನಮಗೆ ಅದಿದಾಸ್ ಶೂ ಕೊಡಿಸೋರು. ಸೊ ಆವಾಗನೇ ನಮ್ಗೆ ಹೇಳಿದರು, ಸೊ ಇದು ಮೋಟಿವೇಶನ್ ಈ ಥರದ್ದೇ. I mean, from that day I have passion. So ನಾನು ನಿಮ್ಗೆ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, it's not brand, it's emotion. So ತುಂಬ ಜನ ಅನ್ಕೊತಾರೆ, ಅಯ್ಯೋ ಅದೇನು ಮಾಲಲ್ಲಿ ನೋಡು ಅವ್ರ ಅಂಗಡಿಗಳಲ್ಲಿ ಜನನೇ ಇರಲ್ಲ. You know how they are doing business. ನೀವು ನೋಡಿ, ಪೀಟರ್ ಇಂಗ್ಲೆಂಡ್ ಆಗಿರಬಹುದು, ಆಮೇಲೆ ಅದಿದಾಸ್ ಆಗಿರ್ಬೋದು, ನೈಕಿ ಆಗಿರ್ಬೋದು, ಬಾಟಾ ಆಗಿರ್ಬೋದು. ಕೆಲವೊಂದು ಸತಿ ಇಲ್ಲಿ ಜನನೇ ಇರೋದಿಲ್ಲ, but showroom 24/7 open I mean ಡೇಸಲ್ಲಿ ಅಂದರೆ ಮಾರ್ನಿಂಗ್ ಟು ಈವ್ನಿಂಗ್ ಓಪನ್ ಇರುತ್ತೆ. They set ಅವ್ರ ಪ್ರಾಡಕ್ಟ್ನ ನೀಟಾಗಿ ಜೋಡಿಸಿರ್ತಾರೆ. ವೀಕ್ ಡೇಸಲ್ಲಿ, ವೀಕೆಂಡಲ್ಲಿ ಆಲ್ವೇಸ್ ಅವರು ಡ್ರೆಸ್ಡ್ ಅಪ್ ಇರುವಂಥ ಕ್ಲೈಂಟ್ ಸ್ಟಾಫ್ಸ್ ಇರ್ತಾರೆ. You know how they are running business. ಜನ ಇಲ್ಲದೆ ಇದ್ದರೂ ಅವ್ರಿಗೆ ಹೆಂಗೆ ಲಾಭ ಆಗ್ತಿದೆ, ಅವ್ರ ಶೇರ್ಸ್ ಗೊತ್ತಾ ನಿಮ್ಗೆ ಎಷ್ಟಿದೆ ಅಂತ? ಸೊ ಪ್ಲೀಸ್ ಥಿಂಕ್ ಬ್ರಾಡರ್. ನಿಮ್ಮ ಬಿಸ್ನೆಸ್ನ ನೀವು ಚಿಕ್ಕದಾಗಿ ನೋಡ್ತಾ ಇದ್ದರೆ ಏನೋ ಒಂದು ಯಾರೋ ಒಬ್ಬರು ಹೇಳಿರ್ತಾರೆ ಈ ಥರ ನೀನು ಮಾಡು ಸಕ್ಸಸ್ ಆಗ್ತೀಯ ಅಂತ, ನೀವು ಅದನ್ನೇ ಹಿಡ್ಕೊಂಡು ಆ ಅಪ್ಪ ಹಾಕಿದ ಆಲದ ಮರ ನೇಣಾಕೋತೀನಿ ಅಂತ ನೀವು ಅದೇ ಓಲ್ಡ್ ಸ್ಟೆಪ್ಸ್ನ ಯೂಸ್ ಮಾಡಿಕೊಂಡು ಅದೇ ಓಲ್ಡ್ ಟೆಕ್ನಿಕ್ಸಲ್ಲಿ ನೀವು ಬಿಸ್ನೆಸ್ ಗ್ರೋತ್ ಮಾಡೋಕ್ಕೆ ಸಾಧ್ಯ ಇಲ್ಲ. It's already 2000 generation ಬಂದಿದೆ, 2G already, 2G ಅಲ್ಲ 5G ಬಂದುಬಿಟ್ಟಿದೆ, sorry. So please upgrade yourself, don't stuck in your old memories ಅನ್ನುವಂಥ ಮೆಸೇಜ್ ಬರ್ತಾ ಇದೆ. I hope ಈ ಒಂದು ಮೆಸೇಜಿಂದ ನಿಮಗೆ ಅರ್ಥ ಆಗಿದೆ ಆ್ಯಂಡ್ ಈ ಒಂದು ಸಂದೇಶ ನಿಮಗೆ ಅರ್ಥ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.